ಮಹಾಲಕ್ಷ್ಮಿ ಯೋಜನೆಯನ್ನ ತಲುಪಿಸ್ತಾ ಇದೆ.
ಹಾ, ಅಲ್ಲೇ ಅಲ್ಲೇ ಹಿಂದೆ ಹೋಗು.
ನಾನು ತಮ್ಮೆಲ್ಲರಿಗೂ ಒಂದು ಭಾಷೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ.
ಅದು ಅಲ್ಲೇ ಹೋಗು,
ಮುಂಬರುವಂತ ದಿನದಲ್ಲಿ ಗ್ರಾಚ್ಯುಟಿ ಇರಬಹುದು, ಇಡಿಗಂಟು ಇರಬಹುದು, ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಏನೆಲ್ಲ ನಾನು ಮಾಡ್ಲಿಕ್ಕೆ ಸಾಧ್ಯನೋ.
ಅಲ್ಲೇ ಹೋಗು, ಅಲ್ಲೇ ಇದನ್ನ ತೋ- ತೋರ್ಸು.
ಯಾಕಂತಂದ್ರೆ ನಾನು ಮೊನ್ನೆ ನಡೆದಂತ ನಮ್ಮ ರಿವ್ಯೂ ಮೀಟಿಂಗ್ ನಲ್ಲಿ, ವಿಭಾಗ ಮಟ್ಟದ ರಿವ್ಯೂ ಮೀಟಿಂಗ್ ನಲ್ಲಿ ಒಂದು ಮಾತನ್ನ ಹೇಳಿದೆ, ನಿಮ್ಮ ಕಡೆಯಿಂದ ಬರೀ ನಾವು ಕೆಲಸ ಮಾಡಿಸ್ಕೊಂಡ್ರೆ ಅಷ್ಟೇ ಸಾಲದು, ನಿಮ್ಮ ಕಷ್ಟ ಏನಿದೆ, ನಿಮ್ಮ ವೈಯಕ್ತಿಕ ಕಷ್ಟ ಏನಿದೆ, ಅದನ್ನ ಕೇಳುವಂತ ಜವಾಬ್ದಾರಿ ಕೂಡ ಇಲಾಖೆ ಮಂತ್ರಿದು ಅಂತ ಒಂದು ಮಾತನ್ನ ಹೇಳಿದೆ.
ಈಗ ಅದ ಲೈಟ್ ವೈಡ್ ಮಾಡಿ ತೆಗಿಲ್ಲ. ಈ ಕಡೆ ಬಾ ನೀನು, ಈಚೆ ಕಡೆ ಬಾ, ಈ ಕಡೆ ಬಾ. ವೈಡ್ ಮಾಡಿ ತೆಗಿಲ್ಲ.
ನನ್ನ ಇಲ್ಲಿ ಸೇರಿದಂತ ನಮ್ಮೆಲ್ಲ ಅಕ್ಕ ತಂಗಿಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ವೈಯಕ್ತಿಕವಾಗಿ, ಯಾಕಂತಂದ್ರೆ ನೀವು ಎಲ್ಲರ ಕೆಲಸವನ್ನ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ವೈಯಕ್ತಿಕವಾದಂತ, ಅದು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಇರ್ಬೋದು, ನಿಮ್ಮ ವೈಯಕ್ತಿಕ ನಿಮ್ಮ ಮನೆಗೆ ಸಂಬಂಧಿಸಿದಂತ, ನಿಮ್ಮ ಸಂಬಂಧಿಕರಿಗೆ ಸಂಬಂಧಿಸಿದಂತ, ಅದು ಗ್ರಾಮ ಪಂಚಾಯಿತಿಯಲ್ಲಿರ್ಬೋದು, ತಾಲೂಕ್ ಪಂಚಾಯಿತಿಯಲ್ಲಿರ್ಬೋದು, ಯಾವುದೇ ತಾಲೂಕಿನಲ್ಲಿ, ಅದು ಡಿ ಸಿ ಆಫೀಸ್ನಲ್ಲಿ ಇರ್ಬೋದು, ಎಸ್ ಪಿ ಆಫೀಸ್ನಲ್ಲಿ ಇರ್ಬೋದು, ಕೆಲಸವನ್ನ. ಯಾಕಂತಂದ್ರೆ ನಿಮ್ಮ ಕಷ್ಟದಲ್ಲಿ ಭಾಗವಹಿಸಬೇಕಾಗಿರೋ ಜವಾಬ್ದಾರಿ ನನ್ನದಾಗಿದೆ. ಇವತ್ತು ಉಡುಪಿ ಜಿಲ್ಲೆಗೆ ನನ್ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ದಾರೆ. ಅಲ್ಲಿ ಕೂಡ ಬಹಳಷ್ಟು ಬದಲಾವಣೆಯನ್ನ ಜಿಲ್ಲಾ ಆಡಳಿತದ ವತಿಯಿಂದ, ಸ್ಪೆಷಲಿ ನನ್ನ ಇಲಾಖೆಗೆ, ನಮ್ಮ ಇಲಾಖೆ ಅಂತಂದ್ರೆ ಹತ್ತನೇ ರ್ಯಾಂಕು ಹನ್ನೊಂದನೇ ರ್ಯಾಂಕು ಅಂತ ದುಂಡೋದಿಲ್ಲ, ಆ ಕತೆ ಹೋಯ್ತು, ಆ ದಿನಗಳು ಹೋದು. ಇವತ್ ಏನೇ ಇದ್ರು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಂದ್ರೆ ನಂಬರ್ ಒನ್ ನಂಬರ್ ಟೂ ನಲ್ಲಿ ಬರುವಂತ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಉಡುಪಿನಲ್ಲೂ ಕೂಡ ಉತ್ತಮವಾದಂತ ನಮ್ಮ ಇಲಾಖೆಯ ಕಾರ್ಯಕ್ರಮಗಳನ್ನ ನಾವು ಪದೇ ಪದೇ ಮಾಡ್ತಾ ಇದ್ದೇವೆ. ಅದೇ ರೀತಿ ಬೆಳಗಾವಿಯಲ್ಲಿ ಕೂಡ ನನ್ಗೆ ಬಹಳ ಸಂತೋಷ, ಹೆಮ್ಮೆ ಅನ್ಸುತ್ತೆ. ಇವತ್ತು ಇಷ್ಟು ಅದ್ದೂರಿಯಾದಂತ ಕಾರ್ಯಕ್ರಮವನ್ನ ನಾವು ಮಾಡ್ತೇವೆ. ಇನ್ನು ನಮ್ಮ ಕಾರ್ಯಕ್ರಮಗಳ ಬಗ್ಗೆ, ಇವತ್ತು ಪೋಷಣ್ ಅಭಿಯಾನದ ಒಂದು ಕಾರ್ಯಕ್ರಮ ನಾವ್ ಯಾಕೆ ಇದನ್ನ ಮಾಡ್ತಾ ಇದ್ದೀವಿ? ಬರೀ ಪಬ್ಲಿಸಿಟಿಗೋಸ್ಕರ ಅಲ್ಲ, ನಮಗೆ ಸದೃಢವಾದಂತ ಆರೋಗ್ಯಕರವಾದಂತ ಸಮಾಜವನ್ನ ನಿರ್ಮಾಣ ಮಾಡುವಂತ ಜವಾಬ್ದಾರಿ ಇದೆ. ಇದು ನನಗೊಬ್ಬಳಿಗೆ ಅಲ್ಲ, ನಮ್ಮೆಲ್ಲರಿಗೂ ಕೂಡ. ನಮ್ಮ ದೇಶದ ಭವಿಷ್ಯವನ್ನ ಉಜ್ವಲ ಮಾಡ್ಲಿಕ್ಕೆ, ಆರೋಗ್ಯವಂತ ಮಕ್ಕಳನ್ನ.
ಬೆಳೆಸಲಿಕ್ಕೆ ನಮ್ಮ ಇಲಾಖೆ ನಾವೆಲ್ಲರೂ ಸನ್ನದ್ಧರಾಗಬೇಕಾಗಿದೆ. ಈ ಪೋಷಣ ಅಭಿಯಾನದ ಅಡಿಯಲ್ಲಿ ಕೇಂದ್ರ ಸರ್ಕಾರ ಸಂಯುಕ್ತ ಒಂದು ಆಶ್ರಯದಲ್ಲಿ ಪೌಷ್ಟಿಕ ಆಹಾರವನ್ನ ನಮ್ಮ ಮಕ್ಕಳಿಗೆ ಕೊಡುವುದರ ಮುಖಾಂತರ ಈ ಸ್ಯಾಮ್ ಮಕ್ಕಳನ್ನ ಮತ್ತು ಮ್ಯಾಮ್ ಮಕ್ಕಳನ್ನ ನಾವು, ಸ್ಯಾಮ್ ಮ್ಯಾಮ್ ಅಂದ್ರೆ ಅಪೌಷ್ಟಿಕತೆ ಮತ್ತು ತೀವ್ರ ಅಪೌಷ್ಟಿಕತೆ ಇರುವಂತ ಮಕ್ಕಳನ್ನ ಪೌಷ್ಟಿಕಾಂಶವನ್ನ ಕೊಡೋದ್ರ ಮುಖಾಂತರ ಸದೃಢ ಸಮೃದ್ಧ ಭಾರತವನ್ನ ನಿರ್ಮಾಣ ಮಾಡಲಿಕ್ಕೆ ನಾವು ನೀವು ಸನ್ನದ್ಧರಾಗಬೇಕು. ಅದಕ್ಕೋಸ್ಕರ ಸಾಂಕೇತಿಕವಾಗಿ ಇವತ್ತು ಈ ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ. ಬಂಧುಗಳೇ, ದೇವರ ದಯ ಏನು, ನಾನು ಪದೇ ಪದೇ ಈ ಮಾತನ್ನ ಹೇಳ್ತಾ ಇರ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳನ್ನ, ತಮ್ಮ ಕರಳ ಕುಡಿಯನ್ನ ನಮ್ಮ ಜವಾಬ್ದಾರಿ ಅಂತ ಪಾಲಕರು ಬಿಟ್ಟು ಹೋಗಿರ್ತಾರೆ. ನೀವು ಆ ಮಕ್ಕಳಿಗೆ ತಾಯಿಯಾಗಿ ಆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದು ಒಂದು ಕಣ್ಣೀರ್ ಬರ್ತಾ ಇರುತ್ತೆ, ಒಂದು ಸುಮ್ಲ ಸೋರಿಸ್ತಾ ಇರ್ತೈತೆ, ಇನ್ನೊಂದು ನಾನು ವಾಶ್ರೂಮ್ ಹೋಗ್ತೀವಿ ಅಂತ ಇರುತ್ತೆ. ಇದನ್ನ ಎಲ್ಲ ಕೂಡ ನಮ್ಮ ಮಕ್ಕಳು ಅಂತ ತಾವು ತಾಯಂದಿರಾಗಿ ಅವರನ್ನ ಬೆಳೆಸ್ತಾ ಇರುವಂತ ಹಂತದಲ್ಲಿ ತಮಗೆ ನಾನು ಎಷ್ಟೇ ಧನ್ಯವಾದ ಹೇಳಿದ್ರು ಅದು ಕಡಿಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ತಮ್ಮ ಈ ಸೇವೆಯನ್ನ ನಾವೇನೋ ಗೌರವಧನವನ್ನ ಕೊಡ್ತಾ ಇದ್ದೀವಿ, ಆದ್ರೆ ನಮಗೆ ಆ ಭಾವನೆ ಇಲ್ಲ. ನಾವು ಗೌರವಧನ ಕೊಡ್ತಾ ಇದೀವಿ, ಅವ್ರು ಕೆಲಸ ಮಾಡ್ತಾರೆ ಅನ್ನುವಂಥ ಭಾವನೆ ಸರ್ಕಾರಕ್ಕೂ ಇಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಇಲ್ಲ. ಪ್ರಾಮಾಣಿಕವಾಗಿ ಒಂದು ತಾಯಿಯ ಸ್ಥಾನದಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಧನ್ಯತಾ ಭಾವನೆ ನನಗಿದೆ ನಿಮ್ಮ ಮೇಲೆ. ಅದಕ್ಕೋಸ್ಕರ ಹೇಳಿದೆ, ನಿಮ್ಮ ಕಷ್ಟದಲ್ಲೂ ಕೂಡ ಒಬ್ಬ ಹಿರಿಯಕ್ಕನಾಗಿ ನಿಮ್ಮ ಜೊತೆಯಲ್ಲಿ ನಿಲ್ತೀನಿ. ಮತ್ತೆ ಇನ್ನೊಂದು, ನನ್ನೆಲ್ಲ ತಾಯಿ ನನ್ನ ಅಕ್ಕ ತಂಗಿಯರಿಗೆ ಒಂದು ಮಾತನ್ನ ಹೇಳ್ತೀನಿ. ನಮ್ಮ ಇಲಾಖೆ ಬಾಲ್ಯ ವಿವಾಹದ ವಿರುದ್ಧ, ಲೈಂಗಿಕ ದೌರ್ಜನ್ಯದ ವಿರುದ್ಧ, ಮಹಿಳೆ ಮೇಲೆ ನಡೀತಾ ಇರುವಂತ ಬೇರೆ ಬೇರೆ ದೌರ್ಜನ್ಯದ ವಿರುದ್ಧ ನಾವು ಧ್ವನಿ ಎತ್ತುವಂತ ಸಂದರ್ಭದಲ್ಲಿ ನಿಮ್ಯಾರ್ದಾದ್ರೂ ಮೇಲೆ ದೌರ್ಜನ್ಯ ನಡೆದ್ರೆ ನನ್ನ ಫೋನ್ಗೆ ನೇರವಾಗಿ ಫೋನ್ ಮಾಡಿ ಈ ರೀತಿ ಆಗಿದೆ ಅಂತ ನನಗೆ ಹೇಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಮಹಿಳೆ ಮೇಲೆ ನಡೀತಾ ಇರುವಂತ ದೌರ್ಜನ್ಯವನ್ನ ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ದೌರ್ಜನ್ಯವನ್ನ ಬೇರು ಸಮೇತ ಕಿತ್ತು ಒಗಿಲಿಕ್ಕೆ ನಾವು ಸನ್ನದ್ಧರಾಗಬೇಕು ಅಂತ ಕರೆಯನ್ನ ಕೊಡ್ತೀನಿ. ಇನ್ನು ಬಾಲ್ಯ ವಿವಾಹದ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ಸಮಾಜದಲ್ಲಿ ಇರುವಂತ ಕೆಟ್ಟ ಪಿಡುಗು ಈ ಬಾಲ್ಯ ವಿವಾಹದ ವಿರುದ್ಧ ನಾವೆಲ್ಲರೂ ಸಿಡಿದೇಳಬೇಕಾಗುತ್ತೆ. ಯಾಕಂತಂದ್ರೆ ನಮ್ಮ ಆರೋಗ್ಯ ದೃಷ್ಟಿ ಇರಬಹುದು, ನಾಳೆ ನಮಗೆ ಹುಟ್ಟುತ್ತಾ ಇರುವಂತ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ.
ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಸಹಾಯಕರಿಗೆ ಒಂದು ಮಾತನ್ನ ಹೇಳ್ತೇನೆ. ನಿಮ್ಮ ಏರಿಯಾದಲ್ಲಿ, ನಿಮ್ಮ ಊರಲ್ಲಿ ಯಾರೇ ಈ ರೀತಿ ಬಾಲ್ಯ ವಿವಾಹವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿರ್ಭೀತಿಯಿಂದ, ನಿರ್ಭಯದಿಂದ ನೀವು ಸಂಬಂಧಪಟ್ಟವರ ಹತ್ರ ಈ ವಿಚಾರವನ್ನ ಹೇಳಿ. ಅದಕ್ಕೋಸ್ಕರ ಬಾಲ್ಯ ವಿವಾಹ ಮುಕ್ತವಾದಂತ ಗ್ರಾಮ ಪಂಚಾಯತಿಗೆ ನಾವು ನಮ್ಮ ಇಲಾಖೆಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಬಹುಮಾನವಾಗಿ ಘೋಷಣೆ ಮಾಡಿದ್ದೀವಿ. ಮುಂಬರುವಂತ ದಿನದಲ್ಲಿ ನಾನು ನನ್ನ ಸೂಪರ್ವೈಸರ್ಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಡಬೇಕು ಅಂತ ಇಲ್ಲಿ ನಿಂತ್ಕೊಂಡಿದ್ದೀನಿ. ಮೊನ್ನೆ ರಿವ್ಯೂ ಮೀಟಿಂಗ್ ನಲ್ಲಿ ಬಹಳಷ್ಟು ಸೂಪರ್ವೈಸರ್ಗಳು ನನಗೆ ಹೇಳಿದ್ರು, ಇನ್ನು ನಮ್ಮ ಪ್ರಮೋಷನ್ ನಮ್ಗೆ ಮಾಡಬೇಕು, ಇನ್ನು ಮೂವತ್ತು ನಲವತ್ತು ಪ್ರಮೋಷನ್ಗಳನ್ನ ಮಾಡುವಂತ ಅವಕಾಶ ಇದೆ ಮೇಡಮ್ ಅಂತ ನನಗೆ ಹೇಳಿದ್ದೀರಾ. ನಾನು ಮೊನ್ನೆ ಬೆಂಗಳೂರಿಗೆ ಹೋದಾಗ ಈ ಒಂದು ಫೈಲ್ ಅನ್ನ ತೆಗೆದುಕೊಂಡು ಬನ್ನಿ ಅಂತ ನಾನು ಈಗಾಗಲೇ ನಮ್ಮ ಡೈರೆಕ್ಟರ್ಗೆ, ಸೆಕ್ರೆಟರಿ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಆದಷ್ಟು ಬೇಗ ಸೂಪರ್ವೈಸರ್ಗಳು ಕೂಡ A C D P O ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಅದರ ಜೊತೆಯಲ್ಲಿ ಒನ್ ಟೈಮ್ ಪ್ರಮೋಷನ್, ಅದು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಬೇರೆ ಬೇರೆ ಹಂತದಲ್ಲಿ ಕೆಲಸ ಮಾಡುವಂತವ್ರು ಇರ್ಬೋದು, ಒನ್ ಟೈಮ್ ಪ್ರಮೋಷನ್ ಅವರನ್ನ ಸೂಪರ್ವೈಸರ್ ಅನ್ನಾಗಿ ಮಾಡುವಂತ ಫೈಲ್ ಅನ್ನು ಕೂಡ ರೆಡಿ ಮಾಡಿದೀನಿ. ಅಂಗನವಾಡಿಯಲ್ಲಿ ಕಲಿತಂತವ್ರು, anganwadi teacher, degree holder, second year ಆದ ಒಳ್ಳೆ ಮಾರ್ಕ್ಸ್ ತಗೊಂಡಂತವ್ರನ್ನ ಸೂಪರ್ವೈಸರ್ ಮಾಡ್ಲಿಕ್ಕೆ ನಾನು ಈಗಾಗಲೇ ಸರ್ಕಾರಕ್ಕೆ ನಾಲ್ಕು ನೂರು ಜನರನ್ನ ಸೂಪರ್ವೈಸರ್ ಮಾಡ್ಲಿಕ್ಕೆ ಒನ್ ಟೈಮ್ ಪ್ರಮೋಷನ್ ಕೊಡ್ಲಿಕ್ಕೆ ಈಗಾಗಲೇ ಸರ್ಕಾರಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಪ್ರಸ್ತಾವನೆಯನ್ನ ಕಳಿಸಿದ್ದೇನೆ. ಮುಂಬರುವಂತ ದಿನದಲ್ಲಿ ಅದನ್ನು ಕೂಡ ಮಾಡಿ ನಿಮ್ಮ ಸೇವೆಗೆ ಒಂದು ಗೌರವವನ್ನ ಕೊಡುವಂತ ಕೆಲಸವನ್ನ ಮಾಡ್ಲಿಕ್ಕೆ ನಾನು ತಯಾರಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಇವತ್ತು ನನಗೆ ಅಲ್ಲಿಂದ ಸ್ವಾಗತ ಮಾಡಿದಂತ ಪರಿ ನೋಡಿದ್ರೆ ಬಹಳಷ್ಟು ಸದೃಢವಾಗಿದ್ದೀವಿ, ನನ್ನ ಇಲಾಖೆ ಬಹಳಷ್ಟು ಶಕ್ತಿಯಿಂದ ನಿಂತ್ಕೊಳ್ತಾ ಇದೆ ಅಂತ ಭಾಸ ಆಗ್ತಾ ಇದೆ. ಬರೀ ಬೆಳಗಾವಿ ಅಷ್ಟೇ ಅಲ್ಲ, ಈ ಪೋಷಣ್ ಅಭಿಯಾನ ಪೂರ್ತಿ ಒಂದು ತಿಂಗಳು ನಾವು ಪ್ರತಿ ಜಿಲ್ಲೆಯಲ್ಲೂ ಮಾಡ್ತೀವಿ. ಸೊ ಈ ಏಳು ಜಿಲ್ಲೆಗೆ ನಾನೇ ಸ್ವಂತ ಮುಂಬರುವಂತ, ಯಾಕಂದ್ರೆ ಈಗ ದಸರಾ ಬರುತ್ತೆ, ದೀಪಾವಳಿ ಬರುತ್ತೆ, ಅದ್ರಲ್ಲೂ ತಮಗೆಲ್ಲ ಇನ್ನೊಂದು ಖುಷಿಯ ಒಂದು ನ್ಯೂಸ್ ಅನ್ನ ಹೇಳ್ಬೇಕು ಅಂದ್ರೆ, ನನಗೆ ಮೊದಲು ನಾನ್ ಮಂತ್ರಿ ಆಗಿರೋ ದಿನ ಮೇ ಇಪ್ಪತ್ತೇಳನೇ ತಾರೀಕು ಮೊಮ್ಮಗಳು ಹುಟ್ಟಿದ್ಲು, ತಮಗೆಲ್ಲರಿಗೂ ಗೊತ್ತಿದೆ. ಅವತ್ತೇ ಮಂತ್ರಿ ಆಗಿರೋ ಆಗೋ ದಿನಾನೇ ಬೆಳಗ್ಗೆ ಹುಟ್ಟಿದ್ಲು. ಆಮೇಲೆ ಹನ್ನೊಂದು ಗಂಟೆಗೆ ನಾನು ಪ್ರಮಾಣ ವಚನ ತೆಗೆದುಕೊಂಡೆ. ಈಗ ಮೊಮ್ಮಗನು ಬಂದಿದ್ದಾನೆ, ಸೊ ಎರಡೆರಡು ಮೊಮ್ಮಕ್ಕಳು.
ಸೊ ಇದೇ ಮುಂದಿನ ತಿಂಗಳು ನಾಮಕರಣವನ್ನ ಮಾಡ್ತಾ ಇದ್ದೀನಿ. ಒಬ್ಬ ಅಕ್ಕನ ಇಲಾಖೆ ಮಂತ್ರಿ ಅಂತ ತಿಳ್ಕೊಳ್ಬೇಡಿ, ನಿಮ್ಮ ಪರಿವಾರದ ಒಬ್ಬ ಸದಸ್ಯ. ನನ್ನ ಮನೆಯ ನನ್ನ ಮೊಮ್ಮಗನ ನಾಮಕರಣಕ್ಕೆ ತಾವೆಲ್ಲರೂ ತಪ್ಪಿಸದೆ ಬರಬೇಕು. ತಮ್ಮೆಲ್ಲರಿಗೂ ಆತ್ಮೀಯವಾಗಿ ನಾನು ಬರಮಾಡ್ಕೊಳ್ತೀನಿ. ನಮ್ಮ ಪರಿವಾರದ ಕಾರ್ಯಕ್ರಮಕ್ಕೆ ನನ್ನ ಸಂತೋಷದಲ್ಲೂ ಕೂಡ ತಾವೆಲ್ಲರೂ ಕೂಡ ಇಲ್ಲಿ ಬಂದಂತವ್ರು ಒಬ್ರು ತಪ್ಪಿಸೋದಿಲ್ಲ, ಉಳಿದಂತವ್ರು ಕೂಡ ಬರಬೇಕು ಅಂತ ತಮ್ಮನ್ನ ಕೇಳ್ಕೊಂಡು ಈ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಆಯೋಜನೆ ಮಾಡಿದಂತ ಚೇತನ್ ಅಂಡ್ ಟೀಮ್ ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಇಲಾಖೆಯನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ನಾನು ನೀವು ಸೇರ್ಕೊಂಡು ಮಾಡೋಣ, ಸರ್ಕಾರಕ್ಕೆ ಒಳ್ಳೆ ಹೆಸರನ್ನ ತರುವಂತ ಕೆಲಸ ನಾವು ನೀವು ಸೇರ್ಕೊಂಡು ಮಾಡೋಣ ಅಂತ ಹೇಳ್ತಾ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ತಮ್ಮೆಲ್ಲರಿಗೂ ಕೂಡ ಉತ್ತಮವಾದಂತ ಆರೋಗ್ಯವನ್ನ ಕೊಟ್ಟು ಭಗವಂತ ತಮ್ಮ ಕನಸನ್ನ ಈಡೇರಿಸಲಿ ಅಂತ ಹೇಳಿ ಇಲ್ಲಿ ಕುಳಿತಂತ ನನ್ನ ಎಲ್ಲ ಸೀಮಂತವನ್ನ ಮಾಡಿಸ್ಕೊಳಕ್ ಬಂದಂತ ನನ್ನ ಮಕ್ಕಳಿಗೆ, ಯಾಕಂದ್ರೆ ಬಹುಶಃ ನನ್ನ ಮಕ್ಕಳ ಏಜ್ನವರೇ ತಾವೆಲ್ಲರೂ ಇದ್ದೀರಾ, ತಮಗೂ ಕೂಡ ಒಳ್ಳೇದಾಗ್ಲಿ, ಹುಟ್ಟುವಂತ ಮಗು ಆರೋಗ್ಯಕರವಾದಂತ ಮಗು ಆಗ್ಲಿ, ಅದು ಹೆಣ್ಣೆ ಇರ್ಲಿ ಅದು ಗಂಡೆ ಇರ್ಲಿ, ಅದು ನಮ್ಮ ಮಗು, ನಮ್ಮ ದೇಶದ ಗರಿಮೆ ಅಂತ ಹೇಳ್ತಾ ತಮಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಧ್ಯಮದ ಸಹೋದರಗಳಿಗೆ ಸಹಕರಿಸಿದ್ದಕ್ಕೆ ಧನ್ಯವಾದ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.
ಇಲಾಖೆಯನ್ನು ಇನ್ನೂ ಉನ್ನತ ಸ್ಥಾನಕ್ಕೇರಿಸಬೇಕು. ರಾಜ್ಯದ ಎಲ್ಲ ಮೂಲೆ ಮೂಲೆಯಲ್ಲೂ ಇರುವಂತ ಮಕ್ಕಳಿಗೆ, ಗರ್ಭಿಣಿಯರಿಗೆ ಉತ್ತಮ ಮಟ್ಟದ ಪೌಷ್ಟಿಕ ಆಹಾರ ತಲುಪಬೇಕು. ಇಲಾಖೆಗೆ ಉತ್ತಮ ಹೆಸರನ್ನು ತಂದುಕೊಡುವ ನಿಟ್ಟಿನಲ್ಲಿ ಚೈತನ್ಯಶೀಲರಾಗಿ ಕಾರ್ಯೋನ್ಮುಖರಾದ ಸನ್ಮಾನ್ಯ ಸಚಿವರು ತಮ್ಮ ಅತ್ಯಲ್ಪಾವಧಿಯಲ್ಲಿ ಸಾಕಷ್ಟು ಪ್ರಗತಿದಾಯಕ ಕಾರ್ಯಗಳನ್ನು ಕೈಗೊಂಡು ಸದಾ ಮಹಿಳೆಯರ ಪ್ರಗತಿಗಾಗಿ ಶ್ರಮಿಸುತ್ತಿರುವ ನಮ್ಮೆಲ್ಲರ ನೆಚ್ಚಿನ ಇಲಾಖಾ ಸಚಿವರಿಗೆ ಜೋರಾದ ಚಪ್ಪಾಳೆಯ ಮೂಲಕ ತಾವೆಲ್ಲರೂ ಅಭಿನಂದನೆಯನ್ನು ಸಲ್ಲಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಆ, ಈಗ ಮುಂದಿನ ಕಾರ್ಯಕ್ರಮ ಪುಟಾಣಿ ಮಕ್ಕಳಿಂದ, ನಮ್ಮ ಅಂಗನವಾಡಿ ಮಕ್ಕಳಿಂದ ವೇಷಭೂಷಣ ಕಾರ್ಯ ಪ್ರದರ್ಶನ.
ಎಲ್ಲಾರು ಹೆಂಗದಿರಿ? ಮಾತಾಡ್ರಿ. ಪ್ರಕೃತಿಗೆ ಮರುಳಾಗುವ ಕವಿ, ಭೂಮಿಗೆ ಬೆಳಕು ನೀಡುವ ರವಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕಂಡ ಸವಿ ಮತ್ತೊಮ್ಮೆ ಶಕ್ತಿಗೆ ಅಂದಾಗ ಜೈ ಅಂತ ಹೇಳಿ. ಮಹಿಳಾ ಶಕ್ತಿಗೆ, ಮಹಿಳಾ ಶಕ್ತಿಗೆ, ಮಹಿಳಾ ಶಕ್ತಿಗೆ.